ಅಲ್ಲಿ ಬರ್ತಾ ಇಲ್ಲ ಯಾವು ಬರ್ತಾ ಇಲ್ಲಿ. ಹಲೋ ನಮಸ್ಕಾರ ಬಸ್ಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಗೆ ಹೇಳಿದೆ ಮೈಸೂರಲ್ಲಿರುವಂಥ ಎಲ್ಲ ಪ್ಲೇಸ್ಗಳನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ನಾನಿವತ್ತು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮೈಸೂರಲ್ಲಿ ನೀವು ಝೂನ ನೋಡಿರ್ತೀರ, ಆದರೆ ಮಿನಿ ಝೂನ ನೋಡಿದ್ದೀರಾ. ಈ ಜಾಗದಲ್ಲಿ ನೀವು ಅನಕೊಂಡ ಮತ್ತು ಈ ಲಿಸರ್ಡ್ ಬರ್ತಾವಲ್ಲ, ಅದ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೋಬೋದು. ಆ ಜಾಗ ಯಾವುದಪ್ಪ ಅಂತಂದರೆ planet Earth aquarium ಅಂತ. ಅದನ್ನ ನೋಡೋದಂತ ಇವತ್ತು ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಇದು ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬರುತ್ತೆ, ಮೈಸೂರು. ಓಕೆ ಬಾಸು, ಫೈನಲ್ ಆಗಿ ನಾವು planet Earth aquarium ಬಂದಿದ್ದೀವಿ. ಇಲ್ಲಿಂದ ಒಳಗಡೆ ಹೋಗಿ ನೋಡೋದ ಬನ್ನಿ ಏನಿದೆ ಅಂತ. ನೀವು ಎಂಟ್ರಿ ಆಗ್ತಿದ್ದಂಗೆ 100ಕ್ಕಿಂತ ಹೆಚ್ಚು ವೆರೈಟಿ ಮೀನುಗಳನ್ನ ಇಟ್ಟಿದ್ದಾರೆ. ನೀವು ನೋಡಿರೋದು, ನೋಡಿಲ್ಲದೆ ಇರೋದು ಎಲ್ಲ ರೀತಿ ಮೀನುಗಳನ್ನೂ ಇಲ್ಲಿ ನೋಡ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಸಮುದ್ರದಲ್ಲಿ ಸಿಕ್ಕುವಂಥ ಎಲ್ಲ ಕಪ್ಪೆ ಚಿಪ್ಪು, ಶಂಖ ಇದನ್ನೆಲ್ಲ ಇಟ್ಟಿದ್ದಾರೆ. ಓ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದಿದೆ ಅಂತ. ಅದು ಯಾವುದಿದು?
Micro art gallery.
Micro art gallery. ಈ ಕಡೆ ಮತ್ತು ಈ ಕಡೆ ಇಟ್ಟಿದ್ದಾರೆ.
ಅದು ನವಿಲು, ಇದು ಬುದ್ಧ,
ಪಕ್ಷಿಗಳದ್ದು, ನವಿಲುಗಳದ್ದು, ಪಕ್ಷಿಗಳದ್ದು ಮತ್ತು ಮನುಷ್ಯರದ್ದು ಎಲ್ಲ ಆರ್ಟ್ ಮಾಡಿ ಇಟ್ಟವ್ರೆ ಪೆನ್ಸಿಲಲ್ಲಿ, Pencil art.
ಪೆನ್ಸಿಲ್.
ಇಲ್ಲಿ ನೋಡಿ, ಕಲರ್ ಕಲರ್ ಮೀನುಗಳು ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಪೇಂಟ್ ಹೊಡೆದ್ಬಿಟ್ಟು ಒಳಗಡೆ ಬಿಟ್ಟವ್ರೆ. ಹಾಂ,
ಅದು ಆಲ್ರೆಡಿ ಅದು ಹುಡ್ತಾಗ್ಲೇ ಆ ಥರ ಇರುತ್ತಾ?
ಅವು ಹುಟ್ಟಾಗಲೇ ಆ ಥರ ಇರ್ತವೆ. ಹಾಂ, ಅದನ್ನೆಲ್ಲ ಮಾಡೋಕ್ಕಾಗತ್ತಾ? ಸೇಮ್ ಮೊಸಳೆ ಥರನೇ ಐತೆ.
ನಾಯಿ ಅದು ಮೀಸೆ ತಿರುಗಿಸೈತೆ, ನಾನು ಹೋಗ್ಬಿಡಿ. ಅಯ್ಯೋ
ಓ
ಅಲ್ವಾ?
ಅದಕ್ಕೆ
ಹಂಗಲ್ಲ, ಹಿಂಗೆ.
ಫುಡ್ ಹಾಕಿಲ್ಲ ಅನ್ಸುತ್ತೆ ಅದಕ್ಕೆ ಮೋಸ್ಟ್ಲಿ.
ಇಲ್ಲಿ ಇಲ್ಲಿ.
ಫುಡ್ ಹಾಕಿಲ್ಲ ಅದಕ್ಕೆ ಹಂಗೆ ಆಡ್ತಾ ಇರೋದು. ಏ ಕಚ್ಬಿಡುತ್ತೆ ಕಣ, ಹಂಗೆಲ್ಲ ಟಚ್ ಮಾಡ್ಬಾರ್ದು.
ಹಾ, ನಾನು ಮಾಡ್ತೀನಿ ಅಂತಾನೆ.
ಅವನ್ಗೆ ಅರ್ಥ ಆಗಲ್ಲ ಅವನಿಗೆ, ಅವ್ನು ಕೇಳೋದು. ಇಲ್ಲೊಂದಿದೆ ನೋಡಿ ಅರ್ವಾನ. ಈ ಮೀನ್ ಹೆಸರು ಪಾಕು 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 ಪಾಕು. ಸತ್ತೋಗಿರುವಂಥ ಶಾರ್ಕ್ನ ಪ್ರಿಸರ್ವ್ ಮಾಡಿಟ್ಟವ್ರೆ. ನೋಡಿ ಇಲ್ಲಿ ನೋಡ್ಬೋದು ದೊಡ್ಡದಿದ್ದಾವೆ ಅಂತ. ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. Hello, how are you? ಅಲ್ಲಿ ಕೆಳಗಡೆ ಐತೆ ನೋಡಿ,
ಬಾಯ್ ಚೆನ್ನಾಗಿದೆ.
ಹೊರ್ಟೋಗ್ಬಿಡ್ತಾವೆ. ಹಲೋ,
ಬನ್ನಿ ಬನ್ನಿ ಬನ್ನಿ.
ಹೋಗ್ಬೇಡ ಬಾ, ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ.
ಹೋಗ್ಬೇಡ ಅಂತ ಅನ್ಬಾರ್ದು ಅದಕ್ಕೆ, ಅದ್ರ ಭಾಷೆ ಕಲಿಬೇಕು ನೀನು.
ಏನಂತ ಅಂತಾನೆ. ಇಲ್ಲಿ ನೋಡು, ಇಲ್ಲಿ ಗಿಣಿ ಪಿಗ್, ರ್ಯಾಬಿಟ್ಟು ಎಲ್ಲಾನು ಇಟ್ಟವ್ರೆ.
ಏನೇನ ಇದು?
ಗಿಣಿ ಪಿಗ್,
ಮೊಲ.
ಅಂಗೋಲ ಮೊಲೆಗಳು.
ನಾನು ಇಟ್ಕೊಬೇಕು. ನಾನು ಮಾಡ್ತಾ ಇದ್ದೆ.
ಇಗ್ವಾನ ಎಷ್ಟು?
ಸಂಗೀತ ಶೃಂಗೇರಿ ಮತ್ತೆ ಪ್ರತಾಪ್ ಬಂದಿದ್ದು ಇಲ್ಲಿಗೆನಾ?
ಇಲ್ಲೆಲ್ಲ ಬೇರೆ. ಇಲ್ಲೊಂದು ಇಗ್ವಾನ ಇದೆ ನೋಡಿ.
ಮತ್ತೆ ಸೇಮ್ ಇದೇ ತರ ಇದ್ದಿದ್ದು ಅಲ್ವೇ?
ಇಲ್ಲೊಂದು ಇಗ್ವಾನ ಐತೆ ನೋಡಿ ಇಲ್ಲಿ.
ಹ್ಞೂ, ನಾಲ್ಗೆ ಬಿಡ್ತೈತೆ ಅದು.
ಹಾಂ, ಅಂದರೆ ಚಾರ್ಜಸ್ ಇದೆಯಂತೆ. ಅಷ್ಟೆಲ್ಲ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಳ್ಳೋದು ವೇಸ್ಟು. ಇಲ್ಲೊಂದು ಗ್ರೀನ್ ಅನಕೊಂಡ ಇದೆ ರೀ ನೋಡೋದು. ಸೇಮ್ ಮುಂಗುಸಿ ಥರನೇ ಐತೆ, ಆದರೆ ಮುಂಗುಸಿ ಅಲ್ಲ. ಯಾಕಂದರೆ ಇಂಡಿಯನ್ ಮುಂಗುಸಿನ ಸಾಕಂಗಿಲ್ಲ, ಅದಕ್ಕೆ ಫಾರಿನಿಂದ ಹಿಡ್ಕೊಂಬಂದು ಸಾಕ್ತಾವ್ರೆ.
ಹೌದಾ?
ನೋಡ ಅವು ಇಲ್ಲಿ.
ಅದ್ ನೋಡಿ ಹೆಂಗೋಗಿದೆ ಕೆಳಗಡೆ.
ಇಲ್ಲೆಲ್ಲೋ ಅನಕೊಂಡ ಇರಬೇಕು.
ಅಲ್ಲ ಐತೆ.
ಎಲ್ಲಿ?
ಎತ್ಕೊ ಹೋದ್ರಷ್ಟೇ ಮೋಸ್ಟ್ಲಿ ಅದಷ್ಟೇ.
ಹಾಂ, ಹಾಕೊಂಡು ತೆಗಿಸ್ಕೊತಾವ್ರ. ನೀ ತೆಗಿಸ್ಕೊತೀಯಾ?
ಬೇಡ.
ನೋಡಿ ತೆಗಿಸ್ಕೊಳಂಗಿದ್ರೆ. ನಾ ತೆಗಿಸ್ಕೊಳಲ್ಲ.
ತೆಗಿಸ್ಕೊತೀಯಾ?
ಹಾಂ, ಜಾಸ್ತಿ ಆಗತ್ತೆ. ಇಲ್ಲೋಯ್ತೆ ನೋಡಿ ಇಲ್ಲಿ. ಅಲ್ಲಿ ಬತ್ತ ಇಲ್ಲಿ ಹಾವು. ಯಾಕಮ್ಮ? ಏ ಹಾಕಿಸ್ಕೊತೀಯಮ್ಮ?
ಚೆನ್ನಾಗೈತೆ ಆಡಕ್ಕೆ, ನೋಡಕ್ಕೆ ಚೆನ್ನಾಗೈತೆ. ನಂಗೆ ಹೊಡೆದೇ ಬಿಡ್ತೀನಿ,
ಬಾಯ್ ಒಳಗಡೆ.
ಬರ್ತಾ ಇದ್ದೀನಿ.
ಅನ್ನ ಹಾಕೋರಿ.
ಪುಂಗನೂರು ಕವು. ಪಾಪ ಎಲ್ಲನೂ ಕೂಡಾಕ್ಬಿಟ್ಟವ್ರೆ ಇಷ್ಟೇ ಆಗಲಿಲ್ಲಲ್ವಾ. ಇವು ಅವೇನೆ
ಈಗ ಬೆಳೆಯಲ್ವಾ ಇವೆಲ್ಲ?
ಪೊಂಗನೂರು. ಪೊಂಗನೂರು ಹಸು ಎಷ್ಟು ಚಿಕ್ಕದೈತೆ ನೋಡಿ ಇಲ್ಲಿ.
ಇದೆಲ್ಲ ಬೆಳೆಯಲ್ವಾ ಅಂತ.
ಇಷ್ಟೇ ಇಷ್ಟೇ ಬೆಳೆಯೋದು. ಅಲ್ಲಿರೋದು ಕರುಗಳು, ಇವು ಹಸು. ಅದು ಲಾಸಾ ಎಪಿಸೋ. ಓಯ್ ಬಾಯ್ಲಿ ಬರಲ್ಲ. ಇಲ್ಲೊಂದೈತೆ ನೋಡು. ಈ ಕಡೆ ಎಲ್ಲ ನಾಯಿಗಳು ಬಿಟ್ಟವ್ರೆ. ಮತ್ತು ಈ ಕಡೆ ಬೆಕ್ಕು, ಪರ್ಷಿಯನ್ ಬೆಕ್ಕು,
ನನ್ಗೆ ಇದ್ರಲ್ಲಿ ಯಾವ ಬೇಕು ಇಷ್ಟ ಅಂತ ಹೇಳ್ತೀನಿ. ಅಲ್ಲಿ
ಉಷ್ಟ್ರ ಪಕ್ಷಿ ಎಷ್ಟು ದೊಡ್ಡದೈತೆ ನೋಡಿಲಿ.
ಅದೇ ಹೇಳ್ತಿಲ್ಲ, ಝೂ. ಕಾಲಲ್ಲಿ ನೋಡೋದ್ರದ್ದು ಹೆಂಗೈತೆ, ಒಂಟೆ ಕಾಲ್ ತರನೇ ಐತೆ.
ಹಾಂ, ಇಲ್ಲಿ ನೋಡಿಲಿ,
ಓ, ಅದಕ್ಕೆ ಬಾಡಿ ಇಲ್ಲ, ಬರೀ ಕೂದ್ಲೇ ಅರ್ಧ ಕೂದ್ಲು ಜಾಸ್ತಿ.
ಬಾಯ್ಲಿ ಬಾ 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 ಬಾ, ಬತ್ತೈತೆ.
ಓ, ಇಲ್ಲಿ ಬಂದ್ಬಿಡ್ತು. ಬಾ ಅಂತ ತಕ್ಷಣ ನೀನು ನೀನು
ಏಯ್ ಬತ್ತೈಲಿ.
ಡ್ಯಾನ್ಸ್ ಮಾಡೋಣ, ಡ್ಯಾನ್ಸ್ ಮಾಡೋಣ. ಅದು ಒಂಥರ ಹಾವು ಸಾಕತ್ತು ಎಲ್ಲ.
ಇಲ್ಲೈತೆ ನೋಡಿ ಕುರಿ,
ಏ ಕುರಿಗೆಲ್ಲ.
ಜಾಕೋಬ್ ಶೀಪ್. 4 ಕೊಂಬು ಇದಕ್ಕೆ,
ಓ ಹೌದಲ್ವಾ, ಹಿಂಗೆ ಹಿಂಗೆ ಐತೆ.
ಮೇಲೆರಡು ಸೈಡಲ್ಲೆರಡು. ಕಾಡು ಕೋಳಿ,
ಕೋಳಿ ಜೊತೆ ಅದನ್ನು ಮಿಕ್ಸ್ ಮಾಡ್ಬಿಟ್ಟವ್ರೆ.
ನಾರ್ಮಲ್ ಕೋಳಿ ಜೊತೆ ಮಿಕ್ಸ್ ಮಾಡ್ಬಿಟ್ಟವ್ರೆ ಅದನ್ನು.
ಹೌದು ನಮ್ಮ.
ನೀವೇನಾದ್ರು ಒನ್ ಡೇ ಔಟಿಂಗ್ ಬರ್ತೀರಾ ಅಂತಂದರೆ ಮೈಸೂರು ಸುತ್ತಮುತ್ತ ಇದು ಒಂದು ಒಳ್ಳೆ ಬೆಸ್ಟ್ ಪ್ಲೇಸು. ಆದರೆ ನೀವೇನಾದ್ರು ಎಕ್ಸ್ಟ್ರಾ ಇಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತೀನಿ ಅಂತಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಯೂಟ್ಯೂಬ್ಲಾಗಲಿ ಯಾವುದೇ ಇನ್ಸ್ಟಾಗ್ರಾಮ್ಲಾಗಲಿ ವೀಡಿಯೋದಲ್ಲಾಗಲಿ ಈ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ ಅಂತ ಅಂತೂ ಹೇಳಿಲ್ಲ. ವೀಡಿಯೋ ನೋಡ್ಕೊಂಡಂತೂ ಬರಬೇಡಿ, ಹೆವಿ ಚಾರ್ಜ್ ಇರುತ್ತೆ. ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಮಾಡ್ತೀನಿ ಅಂತಂದರೆ ಪ್ಲೇಸು ಚೆನ್ನಾಗಿದೆ, ಬರ್ಬೋದು.